ವೀಕ್ಷಕರೇ ನಮಸ್ಕಾರ. ನಮ್ಮ ಹಿಂದೆ ಬನಶಂಕರಿ ಆರಕ್ಷಕ ಠಾಣೆ ಕಾಣಿಸ್ತಾ ಇದೆ ನೋಡಿ ನಿಮಗೆ. ಬಹುತೇಕರಿಗೆ ಜ್ಞಾಪಕ ಇದ್ದಂಗೆ ಅಥವಾ ಯಾರ್ಯಾರು ನೋಡಿದ್ದೀರಾ, ಒಂದು ವರ್ಷದ ಹಿಂದೆ ಆಲ್ಮೋಸ್ಟ್ ಲಾಸ್ಟ್ ಇಯರ್ ಆಗಸ್ಟಲ್ಲಿ ಬನಶಂಕರಿ ಬಸ್ ನಿಲ್ದಾಣ ಇದೆ, ಅದರ ಕೆಳಗಡೆ ಪಾರ್ಕಿಂಗ್ ಅಲ್ಲಿ ದೊಡ್ಡ ಮಟ್ಟದಲ್ಲಿ ಅವ್ಯವಹಾರ ನಡೀತಾ ಇತ್ತು. ಅವ್ಯವಹಾರ ಅಂದ್ರೆ ಅಲ್ಲಿ ಕಾಂಟ್ರಾಕ್ಟ್ ಇಲ್ಲದೇನೆ, ಫಸ್ಟ್ ಆಫ್ ಆಲ್ ಗುತ್ತಿಗೆ ಇಲ್ಲದೇನೆ ಅವರು ಹಣ ವಸೂಲಿ ಮಾಡ್ತಾ ಇದ್ರು. ಆಮೇಲೆ ಅಲ್ಲಿ ಕೊಡ್ತಾ ಇರೋ ರಿಸಿಪ್ಟ್ ಅಲ್ಲೂ ಅಮೌಂಟ್ ಒಂದು, ಆಮೇಲೆ ಅವ್ರು ಕಲೆಕ್ಟ್ ಮಾಡ್ತಾ ಇರೋದು ಒಂದು, ಈ ತರ ಮಲ್ಟಿಪಲ್ ಅಫೆನ್ಸಸ್ ಮೇಲೆ ನಾವು ಅಲ್ಲಿ ಲೈವ್ ಮಾಡಿ ಅದನ್ನ ನೋಡಿದೀರಾ ನೀವು. ಅದಾದ್ಮೇಲೆ ಇದೇ ಬನಶಂಕರಿ ಪೊಲೀಸ್ ಠಾಣೆಗೆ ಬಂದು ಇಲ್ಲಿ ಕಾಗ್ನೈಸಬಲ್ ಅಫೆನ್ಸಸ್ ತುಂಬಾ ಆಗಿದೆ, ಅದ್ರ ಮೇಲೆ ದೂರು ಕೊಟ್ಟಿದ್ವಿ. ಆದ್ರೆ ನಾವು ಯಾವಾಗ್ಲೂ ಹೇಳೋ ರೀತಿಯಲ್ಲಿ ನಮ್ಮ ವ್ಯವಸ್ಥೆ ಹೇಗಿದೆ ಅಂದ್ರೆ ಉಳ್ಳವರಿಗೆ, ಪ್ರಭಾವಿಗಳಿಗೆ, ಆಮೇಲೆ ಪೊಲಿಟಿಕಲ್ ಲೀಡರ್ಸ್ ಯಾರಿದ್ದಾರೆ ಅವರಿಗೆ ಒಂಥರ ಮೀಸಲಿದ್ದಂಗೆ ಕಾಣಿಸ್ತಾ ಇದೆ ಎಲ್ಲ ವ್ಯವಸ್ಥೆ. ಅದರಲ್ಲೂ ಪೊಲೀಸ್ ವ್ಯವಸ್ಥೆ ಅಂತೂ ಖಂಡಿತವಾಗಿ ಹೌದು. ಸೊ ಅದೇ ರೀತಿಯಲ್ಲಿ ಇವರು ನಡ್ಕೊಂಡಿದ್ದಾರೆ. ನಾವು ಇದು ದೂರು ಕೊಟ್ಟ ತಕ್ಷಣ ಒಂದು ಪ್ರಿಲಿಮಿನರಿ ಎಂಕ್ವೈರಿ ಅಂತ ಫಸ್ಟ್ ಹಾಕಿದ್ರು. ಅದಾದ್ಮೇಲೆ ನಮ್ಗೆ ಸಿಡಿ ಇದು ಕೂಡ ಕೇಳಿದ್ರು, ಸಿಡಿಯಲ್ಲಿ ಅದು ವಿಡಿಯೋ ಕೂಡ ಕೇಳಿದ್ರು, ಎಲ್ಲ ಮಾಡಿದ್ವಿ. ಕೊನೆಗೆ ನೀವು ತಗೊಳಕ್ಕಾಗಲ್ಲ ಇದು, ಅಂದ್ರೆ ನಾವು ತಗೊಳಕ್ಕಾಗಲ್ಲ ಇದು, ಇದರಲ್ಲಿ ಆ ಥರದ್ದು ಏನ್ ನಡೆದಿಲ್ಲ ಅಂತ ಹೇಳಿದ್ರು. ವಿಡಿಯೋದಲ್ಲೇ ಇದೆ. ಇದರ ಮೇಲೆ ನಮಗೆ ಅವಕಾಶ ಇರುತ್ತೆ BNS ಅಲ್ಲಿ 173(4) ಕೆಳಗಡೆ ನಾವು ಇದಕ್ಕೆ ಹೋಗ್ಬೋದು. ಯಾರು DCP ಹತ್ರ ಹೋಗಿ ಮನವಿ ಕೊಟ್ಟು FIR ಆಗೋಂಗ್ ಮಾಡಬೇಕು. ಆ ಪ್ರಯತ್ನನೂ ಮಾಡಿದ್ವಿ. ಆದ್ರೆ ನಮ್ಮ ಸೌತ್ DCP ಆಗಿದ್ದಾರೆ ಲೋಕೇಶ್ ಜಗಲಾಸರ್ ಅಂತ. ನಾನು ರಿಪೀಟೆಡ್ಲಿ ಅವ್ರ ಬಗ್ಗೆ ಹೇಳ್ತಾ ಇದ್ದೇನೆ. ಯಂಗ್ ಅಂಡ್ ಡೈನಾಮಿಕ್ ಇದ್ದಾರೆ, ಮೇ ಬಿ ಒಂದು 35 ವರ್ಷ ಇರ್ಬೋದು ಅವರಿಗೆ, ಎಷ್ಟೋ ಸಾಧಿಸ್ಬೋದು ಆ ಜಾಗದಲ್ಲಿದ್ದು. ಆದ್ರೆ ಅವ್ರದ್ದು ಹೇಗಿದೆ ಅಂದ್ರೆ ವರ್ಕಿಂಗ್ ಸ್ಟೈಲ್ ನನ್ಗೆ ಗೊತ್ತಿದ್ದಂಗೆ ನಕ್ಕೊಂಡು ನನಗೆ ಬಂದಿರೋ ಸಮಸ್ಯೆ ಅಂದ್ರೆ, ನಾನು ಅವ್ರ ಜಾಗದಲ್ಲಿದ್ದಾಗ ಹೇಳಿದ್ರೆ ನನಗೆ ಬಂದಿರೋ ಸಮಸ್ಯೆನ ನಾನು ಫುಟ್ಬಾಲ್ ತರ ಒದ್ಬಿಟ್ರೆ ಆಯ್ತು, ಮತ್ತೆ ಅವ್ರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನ್ಯಾಯಾಲಯಕ್ಕೆ ಬೇಕಾದ್ರೂ ಹೋಗ್ಲಿ, ಇಲ್ಲ ಅಂದ್ರೆ ಅವರಿಗೆ ಕಾನೂನಲ್ಲಿ ಏನೇನು ಅವಕಾಶಗಳಿದೆ ಅದನ್ನ ಮಾಡಿ ಅಂತ ಹೇಳಿ ಆ ತರ ಮನೋಭಾವ ಇರುವಂತಹ ವ್ಯಕ್ತಿ ನಾನು ನೇರವಾಗಿ ಹೇಳ್ತಾ ಇರೋದು ಇದೆ. ಈ ಕೇಸಲ್ಲೂ ಅದೇ ಮಾಡಿದ್ರು. ಅದಾದ್ಮೇಲೆ ನಾನು ಹಿನ್ನೆಲೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಕೆಲವು ಪೊಲೀಸ್ ಅಧಿಕಾರಿಗಳ ಬಗ್ಗೆ ಅವ್ರು ಯಾವುದೇ ರ್ಯಾಂಕ್ ಇರಲಿ, ಸಬ್ ಇನ್ಸ್ಪೆಕ್ಟರ್ ಇಂದ ಸ್ಟಾರ್ಟ್ ಮಾಡಿ ಹೇಳ್ತಾ ಇದೀವಿ. ಈಗಲೂ ನಾವು ಒಳಗಡೆ ಹೋಗಿ ಸಬ್ ಇನ್ಸ್ಪೆಕ್ಟರ್ಗೆ ಒಂದಿಷ್ಟು ಉಪದೇಶ ಕೊಟ್ಟು ಬಂದಿದ್ದೀವಿ. ಯಾಕಂದ್ರೆ 10 ದಿವಸ ಹಿಂದೆ ಒಂದು ನಮ್ಗೆ ಸಬ್ಜೆಕ್ಟ್ ಬಂತು, 2 ಮೊಬೈಲ್ಗಳನ್ನು ಕಾನೂನು ಬಾಹಿರವಾಗಿ ಎತ್ಕೊಂಡ್ ಬಂದಿದ್ರು ಅಂತ. ಅದಾದ್ಮೇಲೆ ಅವ್ರಿಗೆ ಎಲ್ಲಿ ಗೊತ್ತಾಯ್ತು, ಇದೆಲ್ಲ ಟ್ರ್ಯಾಕಿಂಗ್ ಹಾಕ್ಬಿಟ್ಟು ಇವಾಗ ಟ್ರೇಸ್ ಆದ್ರೆ ಪೊಲೀಸ್ ಸ್ಟೇಷನ್ ಅಲ್ಲೇ ಇರೋದು ಅವ್ರಿಗೆ ಗೊತ್ತಾಗಿ ಏನೋ ಆಗುತ್ತಂತ ಹೇಳಿ ಆ ಮನೆಯವ್ರಿಗೆ ಕರೆಸ್ಬಿಟ್ಟು ಅಲ್ಲಿ ಕೊಟ್ಟಿಲ್ಲ, ಮತ್ತೆ ಇನ್ನೊಬ್ಬರ ಮೂಲಕ ಮನೆ ಕಳಿಸ್ಬಿಟ್ಟು ಮೊಬೈಲ್ ಕೊಟ್ಟು ಬಂದಿದ್ದಾರೆ. ಸೊ ಈ ತರ ಪೊಲೀಸರು ಎಲ್ಲಿವರೆಗೆ ಜನಗಳಿಗೆ ಗೊತ್ತಾಗಲ್ಲ ಅಥವಾ ಅಮಾಯಕರು ಇರ್ತಾರೆ, ಅವ್ರನ್ನ ಶೋಷಣೆ ಮಾಡೋದಕ್ಕೆ ನಿಂತಂಗೆ ಕಾಣಿಸ್ತಾ ಇದೆ. ಇದರಲ್ಲಿ ಅವ್ರು ತೋರ್ಸೋದೇನು ಮುಂದ್ಗಡೆ ನಮ್ಮ ಇನ್ವೆಸ್ಟಿಗೇಷನ್ಗೆ ಇದು ಬೇಕೇ ಬೇಕು ಅನ್ನೋದು ರೀತಿಯಲ್ಲಿ ಅದನ್ನು ಬಿಂಬಿಸ್ತಾರೆ. ಇದು ಇನ್ನೊಂದು ದುರಂತ. ಅಲ್ಲಿ ಆಕ್ಚುಲಿ ಮೊಬೈಲ್ ಯಾರ್ದೋ ಮೊಬೈಲು, ಈ ಅವ್ರು ಯಾರು ಅಕ್ಯೂಸ್ಡ್ ಇದ್ದಾನೆ ಅವನ ತನಿಖೆಗೂ ಇದಕ್ಕೂ ಅಂಥದ್ದೇನು ಸಮಸ್ಯೆ, ಇದು ಏನು ಸಂಬಂಧನೇ ಇಲ್ಲ ಅಂತ ಹೇಳ್ಬೋದು. ಆ ಥರ ಈ ಕೇಸಲ್ಲೂ ಏನಾಯ್ತು, ಮತ್ತೆ ಇವರು ನಿರಾಕರಿಸಿದ್ರು. ಆವಾಗ ನಾವು ಕೊನೆಗೆ ಎಲ್ಲ ಚರ್ಚಿಸಿ ನಾವೆಲ್ಲ ಕೂತು ಸುರೇಂದ್ರರಾಜ್ ಅವರನ್ನ, ಯಾಕಂದ್ರೆ ಅವರು ಅವತ್ತು ಕಾರ್ಯಾಚರಣೆಯಲ್ಲಿದ್ದರು, ಅವ್ರ ಮೂಲಕ ಖಾಸಗಿ ದೂರನ್ನ ನ್ಯಾಯಾಲಯದಲ್ಲಿ ದಾಖಲಿಸಿದ್ವಿ. ಶಿವಮೂರ್ತಿ ಅಡ್ವೊಕೇಟು ಮತ್ತೆ ಪ್ರೀತಮ್ ಅನ್ನೋರು ಆಕ್ಚುಲಿ ಅದನ್ನ ಎಕ್ಸಿಕ್ಯೂಟ್ ಮಾಡಲ್ಲ. ಪ್ರೀತಮ್ ಅಂದ್ರೆ ಅಲ್ವಾ, ಹೇಮಾ ಶಾಂಬಾಗ್ ಅಲ್ಲ, ಇಬ್ರು ಇದು ಮಾಡಿ ಈ ಪ್ರಕರಣದ ನ್ಯಾಯಾಲಯದಲ್ಲಿ ದಾಖಲಿಸಿ ಯಾವ ನವೆಂಬರ್, ಲಾಸ್ಟ್ ಇಯರ್ ನವೆಂಬರ್, ಈಗ we are in July, ಅಂದ್ರೆ ಆಲ್ಮೋಸ್ಟ್ ನ್ಯಾಯಾಲಯದ ಪ್ರಕ್ರಿಯೆನೇ ಆಲ್ಮೋಸ್ಟ್ ಒಂದು 8 ತಿಂಗಳು ಬೇಕಾಯ್ತು. ಹಾಗಾಗಿ ನಾನು ಜನಗಳಿಗೆ ಹೇಳ್ತಾ ಇರೋದು ಏನಂದ್ರೆ, ಈ ಅಧಿಕಾರಿಗಳು ಮಾಡಬೇಕಾಗಿದ್ದ ಕೆಲಸನ ಮಾಡದೆ ಜನಸಾಮಾನ್ಯರಿಗೆ, ಅದು ಆಗಿ ನಾವು ಮಾಡಿದ್ದೇನು, ಸಾರ್ವಜನಿಕರಿಂದ ಹಣವನ್ನ ವಸೂಲಿ ಮಾಡ್ತಾ ಇದ್ದಾರೆ. ಯಾವ ರೀತಿಯಲ್ಲಿ? ಪಾರ್ಕಿಂಗ್ ಲೆಕ್ಕದಲ್ಲಿ ದಿವಸಕ್ಕೆ 1000, 1500 ಜನ ಅಲ್ಲಿ ಬರ್ತಾರೆ ಪಾರ್ಕಿಂಗ್ ಮಾಡಕ್ಕೆ, ಸುಲಿಗೆ ಮಾಡ್ತಾರೆ, ಕಾಂಟ್ರಾಕ್ಟ್ ಇಲ್ಲ. ಮತ್ತೆ ಕೊಡೋ ಇದರಲ್ಲಿ ಚೀಟಿಯಲ್ಲೂ ಏನು ಒಂದರಲ್ಲಿ 10 ರೂಪಾಯಿ ಅಂತ ಇರುತ್ತೆ, ಅವ್ರು ತಗೊಳ್ಳೋದು 20 ರೂಪಾಯಿ ಇರುತ್ತೆ. ಅಮಾಯಕರು ಯಾರು ನೋಡಲ್ಲ ಎಷ್ಟು ಚಾರ್ಜ್ ಇದೆ, ಇವ್ರಿಗೆ ಕಾಂಟ್ರಾಕ್ಟ್ ಆಗಿದೆ, ಅದು ಏನು ನೋಡಲ್ಲ. ದಿವಸಕ್ಕೆ ಸಾವಿರಾರು ಜನರಿಗೆ ಮೋಸ ಮಾಡ್ತಾರೆ. ಇದು ವೈಟ್ ಕಾಲರ್ ಕ್ರಿಮಿನಲ್ಗಳು ಹೇಗೆ ರಕ್ಷಣೆ ಮಾಡ್ತಾರೆ ಅಂದ್ರೆ ಇದೇ ಒಂದು ಉದಾಹರಣೆ. ಇಲ್ಲ ಅಂದ್ರೆ 5 FIRಗಳು ಆ ಸುಧಾಕರ್ ಅನ್ನೋ ವ್ಯಕ್ತಿ ಏನಿದೆ, RJS enterprises ಅಂತ ಇದೆ, ಅವ್ರ ಮೇಲೆ ಈ ಹಿಂದೆ 5 FIRಗಳಾಗಿದೆ. Same offence, same kind of ಇದು ಮಾಡಸ್ ಆಪರಾಂಡಿ ಇರೋ ಇಂಥದ್ದು ಇವ್ರಿಗೆ ಕಾಣಿಸಲ್ಲ ಅಂದ್ರೆ, ಇಲ್ಲಾಂದ್ರೆ ಏನ್ ಹೇಳ್ತಾರೆ, ನಮ್ಮ ಹತ್ರ ಎಲ್ಲ ದಾಖಲೆಗಳಿದೆ, ನಿಮ್ಮೆಲ್ಲ ರೌಡಿ ಶೀಟ್ ಓಪನ್ ಮಾಡ್ಬೇಕಾ, ಎಲ್ಲ ಮೂಲೆ ಮೂಲೆಯಿಂದ ಹುಡುಕ್ಬಿಟ್ಟು ಒಂದು ಸಣ್ಣ ಬೇಕಾದ್ರೆ ಯಾವ್ದು ಮುಂಚೆ 107 ಅಂತ ಇತ್ತು, ಆ ನೋಟಿಸ್ ಕೊಟ್ಟಿದ್ದನ್ನು ಹೊರಗೆ ತೆಗೆದು ಇವನೊಬ್ಬ ಕ್ರಿಮಿನಲ್ ಅಂತ ಬಿಂಬಿಸ್ಬಿಟ್ಟು ಅವನ ಮೇಲೆ ರೌಡಿ ಶೀಟ್ ಓಪನ್ ಮಾಡ್ತಾರೆ. ಆದ್ರೆ ಇಂಥ ಕ್ರಿಮಿನಲ್ಗಳು, ಯಾಕಂದ್ರೆ ಹಣ ಇದೆ ಇವರಿಗೆ, ಏನ್ ಮಾಡ್ತಾರೆ, ನ್ಯಾಯಾಲಯನ ಇನ್ಫ್ಲೂಯೆನ್ಸ್ ಮಾಡೋದು ಅವರಿಗೆ ತಾಕತ್ತಿದೆ, ಹಣ ಇರುತ್ತೆ, ಯಾಕೆ ಜನಗಳ ತಾನೇ ಹಣ. ಪೊಲೀಸರನ್ನಂತೂ ಇನ್ಫ್ಲೂಯೆನ್ಸ್ ಮಾಡೋದು ದೊಡ್ಡ ವಿಚಾರನಲ್ಲ. ಅವರಿಗೆ ಎರಡೇ ರಿಕ್ವೈರ್ಮೆಂಟು ಏನಂದ್ರೆ, ಒಂದಾದ್ರೆ ನಿಮ್ಗೆ ಪ್ರಭಾವ ಬೇಕು, ಪೊಲಿಟಿಕಲ್ ಲೀಡರ್ ಇಂದ ಇರ್ಬೋದು ಪ್ರಭಾವ ಬೇಕು, ಇಲ್ಲ ಅಂದ್ರೆ ಹಣ ಬೇಕು. ಹಣ ಕೊಟ್ಬಿಟ್ಟು ಪರ್ಚೇಸ್ ಮಾಡೋಕ್ಕಾಗುತ್ತೆ. ಈಗಿನ ಕಾಲದಲ್ಲಿ ಇದೇನು ದೊಡ್ಡ ವಿಚಾರನೇ ಅಲ್ಲ ಪರ್ಚೇಸ್ ಮಾಡೋದು. ಸೊ ಈ ಎರಡು ಇದ್ರ ಮೇಲೆ ಎಲ್ಲ ನಮ್ಮ ವ್ಯವಸ್ಥೆ ನಿಂತಿದೆ. ಹಾಗಾಗಿ ನಾವು ಹೇಳ್ತಾ ಇರೋದು ಏನಂದ್ರೆ, ವ್ಯವಸ್ಥೆ ಸುಧಾರಣೆ ಆಗ್ಬೇಕಾದ್ರೆ ಜನರು ಫಸ್ಟ್ ನೀವು ಯೋಚನೆ ಮಾಡಿ. ಈಗ ನಾವು ಮಾಡಿರೋದು ಏನಕ್ಕೆ, ಪ್ರತಿಯೊಬ್ಬರಿಗೂ ಅಲ್ಲಿ ಯಾರ್ಯಾರು ಹೋಗ್ತಾರೆ, ಪ್ರತಿಯೊಬ್ರು ಅಂದ್ರೆ ವೆಹಿಕಲ್. ಈಗ ಇದು ಬನಶಂಕರಿ ಬಸ್ ನಿಲ್ದಾಣ ಕೆಳಗಡೆ ಪಾರ್ಕಿಂಗ್ ಇದೆ, ಅಲ್ಲಿ ವಿಚಾರ ಮಾತಾಡ್ತಾ ಇದೀವಿ. ಅದಕ್ಕಿಂತ ಮುಂಚೆ ಇಲ್ಲೇ BDA complex ಅಂತ ಇದೆ, ಅಲ್ಲಿದ್ದು FIR ಮಾಡಿದ್ರು. ಆದ್ರೆ ಆ FIR ಮಾಡ್ಬೇಕಾದ್ರೆ ಮತ್ತೆ ಏನ್ ಮಾಡಿದ್ರು, ಅಧಿಕಾರಿಗಳದ್ದು ತಪ್ಪಿತ್ತಲ್ಲಿ, ನಾವು ದಾಖಲೆ ಸಮೇತ ಕೊಟ್ಟಿದ್ವಿ, ಅಧಿಕಾರಿಗಳನ್ನ ಡ್ರಾಪ್ ಮಾಡಿದ್ರು, ಬರೀ ಇವನ ಮೇಲೆ FIR ಆಯ್ತು. ಅಂದ್ರೆ ಪೊಲೀಸ್ ಇಲಾಖೆ ಬಹುತೇಕ ಪ್ರಕರಣಗಳಲ್ಲಿ ಕೆಲಸ ಮಾಡೋದು ಹೇಗಂದ್ರೆ, ಒಂದಾದ್ರೆ ಪ್ರಕರಣವನ್ನ ನಿಮ್ಗೆ ಆ ವ್ಯಕ್ತಿ ಇಷ್ಟ ಇಲ್ವಾ, ಅವನು ವಿರುದ್ಧ ದೂರು ಬಂದ್ರೆ ಸ್ಟ್ರಾಂಗ್ ಮಾಡು, ಅಥವಾ ನಿಮ್ಗೆ ತುಂಬಾ ಹತ್ರ ಇದ್ದಾನ ಅವನ ಮೇಲೆ ದೂರು ಬಂತ, ಯಾವ್ದೋ ಕಾರಣಕ್ಕೆ ಹತ್ರ ಅಂದ್ರೆ ಮೇ ಬಿ ನೆಕ್ಸಸ್ ಬೇರೆ ಬೇರೆ ತರ ಇರುತ್ತೆ. ಆ ಕೇಸ್ಗಳು ಏನ್ ಬರ್ತವೆ ಅದರಲ್ಲಿ ತುಂಬಾ ದುರ್ಬಲವಾದಂತಹ ಸೆಕ್ಷನ್ಗಳನ್ನು ಹಾಕೊಂಡು ನೀವು ಅದನ್ನ ಕೋರ್ಟಿಗೆ ಅಂದ್ರೆ ನಾವು ಮಾಡಿ ಕೆಲಸ ಮಾಡಿದ್ದೀವಿ ಅನ್ನೋದು ಒಂಥರ ಪ್ರಾಜೆಕ್ಟ್ ಮಾಡ್ಬೇಕಲ್ಲ, ಆ ಥರ ಮಾಡ್ತಾ ಇದ್ದಾರೆ. ಜನಗಳು ಅರ್ಥ ಮಾಡ್ಕೊಳ್ಳಿ. ಕೆಲವ್ರಿಗೆ ಇನ್ನೂ KRS ಪಕ್ಷ ಆಗಲಿ, ಲಂಚಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆ ಆಗಲಿ, ಯಾತಕ್ಕಾಗಿ ಯಾರಿಗಾಗಿ ಕೆಲಸ ಮಾಡ್ತಾ ಇದೆ ಅಂತ ಇನ್ನೂ ಅರ್ಥ ಮಾಡದೇ ಇರುವಂತಹ ಮೂರ್ಖರು ಇದ್ದಾರೆ ಒಂದಿಷ್ಟು ಜನ, ಬಹುತೇಕರು ಅನ್ಬೋದು. ಯಾಕಂದ್ರೆ ನಾನು ಕಮೆಂಟ್ಸ್ ನೋಡ್ತಾ ಇದ್ದೀನಿ, ಕೆಲವರು ಬರೆಯೋದು ಹೆಂಗಿದೆ ಅಂತ, ನೀವು ಅದು ಹೇಳಿರಿ ಇದು ಹೇಳಿರಿ, ಇವ್ರೇನು ಮನೇಲಿ ಕೂತು ಕಡಲೆಪುರಿ ತಿನ್ನಕ್ಕೆ ಇದ್ದೀರಾ ನೀವೆಲ್ಲ, ನಿಮ್ಗೆ ಯಾಕೆ ಬರೋಕ್ಕಾಗಲ್ಲ, ನೀವು ಬರ್ಬೋದಲ್ಲ, ನಮ್ಮ ಜೊತೆ ಕೈ ಜೋಡಿಸ್ಬೋದಲ್ಲ, ಅಲ್ಲಿ ಏನಾಗುತ್ತೆ ನಿಮಗೆ, ಓ ನಾನು ಅದ್ರ ಬೆಂಬಲಿಗ, ನಾನು ಇದ್ರ ಬೆಂಬಲಿಗ, ನನಗೆ ಆ ಲೋಕಲ್ ಡಾನ್ ಏನಿರ್ತಾನೆ ಬಾಸ ಏನು ಹೇಳ್ತಾರೆ, ಆ ವೈಟ್ ಚೈನ್ ಹಾಕೊಂಡವನು, ಅವ್ನು ನಂಗೆ ತುಂಬ ಹತ್ರ, ನಾಯಿ ಚೈನು ಅಂತ ಹೇಳ್ತಾರೆ ನಮ್ಮ ಅಧ್ಯಕ್ಷರು ಯಾವಾಗಲೂ, ಅವ್ರು ನಂಗೆ ತುಂಬ ಹತ್ರ.
ನಾಯಿ
ನಿಮಗೆ ನಿಮ್ಮದೇ ಆದ ಕೆಲವು ತೊಂದರೆಗಳು ಬರೋದಕ್ಕೆ, ಇಲ್ಲಾಂದ್ರೆ ವ್ಯವಸ್ಥೆ ಸುಧಾರಣೆ ಮಾಡೋಕ್ಕೆ ಏನು ಕಷ್ಟ ಇಲ್ಲ. ನಿಮ್ಮ ಮನಸ್ಥಿತಿ ಒಂದಿಷ್ಟು ಬದಲಾವಣೆ ಮಾಡಿಕೊಂಡ್ರೆ ಆರಾಮದಲ್ಲಿ ನೀವು ಇದನ್ನ ಏನು ಸಣ್ಣ ಮಟ್ಟದಲ್ಲಿ, ದೊಡ್ಡ ದೊಡ್ಡ ಬಿಟ್ಬಿಡಿ. ಈಗ ಕೇಳ್ತಾರೆ ತಕ್ಷಣ, ನೀವು ವಿಧಾನಸೌಧದಲ್ಲಿ ಏನ್ ಮಾಡಿದ್ವಿ, ನೀವು ಇದರಲ್ಲಿ ಕಮಿಷನರ್ ಆಫೀಸಲ್ಲಿ ಆಗುವಂತಹ ಭ್ರಷ್ಟಾಚಾರ, ನ್ಯಾಯಾಲಯದಲ್ಲಿ ಆಗುವಂಥ ಏನ್ ಮಾಡಿದೀರಾ, ಇಂಥದ್ದೇ ನಿಮ್ಗೆ ಸಣ್ಣ ಮಟ್ಟದಿಂದ ಅಥವಾ ಎಷ್ಟೋ ಆಗುತ್ತೆ ಅಷ್ಟಾದ್ರೂ ನಾವು ಮಾಡೋಣ ಅನ್ನೋ ವಿಚಾರನೇ ನಿಮ್ಮ ಹತ್ರ ಇಲ್ಲ. ಏನಂದ್ರೆ ಒಬ್ನನ್ನ ಏನಾದ್ರು ಮಾಡೋರಿದ್ರೆ ನಮ್ಮ ತಂಡ KRS ಅಲ್ಲಿ ನಿಮ್ಗೆ ಗೊತ್ತಿದೆ, ಜಿಲ್ಲೆ ಜಿಲ್ಲೆಗಳಲ್ಲಿ, ತಾಲೂಕು ತಾಲೂಕುಗಳಲ್ಲಿ, ಗ್ರಾಮ ಗ್ರಾಮಗಳಲ್ಲಿ ಪ್ರತಿನಿತ್ಯ ಒಂದು 50-60 ಕಡೆ ನೀವು ಫೇಸ್ಬುಕ್ ತೆಗೆದು ನೋಡಿ, ಒಂದೊಂದು ಪುಟಗಳನ್ನು ತೆಗೆದು ನೋಡಿ, ನಿಮ್ಗೆ ಎಲ್ಲಾದ್ರೂ ಕಾರ್ಯಾಚರಣೆ. ಈಗ ನಾವು ಇಲ್ಲಿ ಮಾಡ್ತಾ ಇದೀವಿ ಲೈವ್, ಇದೇ ತರ ಲೈವ್ ನೀವು ಬೇರೆ ಯಾವ್ದಾದ್ರು ಪುಟಗಳನ್ನ ಸರ್ಚ್ ಮಾಡ್ತಾ ಹೋಗಿ, ಯಾವ್ದು ಮಂಡ್ಯ ಇರ್ಬೋದು, ಮೈಸೂರು ಇರ್ಬೋದು, ಯಾವುದೋ ಒಂದು ಜಿಲ್ಲಾ ಪೇಜು ಅಥವಾ ತಾಲೂಕು ಪೇಜ್ ತೆಗೀರಿ, ನಿಮ್ಗೆ ಎಲ್ಲೋ ಒಂದ್ ಕಡೆ ಒಬ್ಬ ಲೈವ್ ಮಾಡ್ತಾ ಇರ್ತಾನೆ. ಇದೇ ಟೈಮಲ್ಲಿ ಕನಿಷ್ಠ 2 ಅಥವಾ 3 ಈ ಟೈಮಲ್ಲಿ ಲೈವ್ ಮಾಡ್ತಾ ಇರ್ತಾರೆ. ನಾನು ಬೇಕಾದ್ರೆ ಚಾಲೆಂಜ್ ಕೊಡ್ತೀನಿ. ನಾವು ಈ ತರ ಜನಗಳಿಗೂ ಮಾಹಿತಿ ಕೊಡೋದಕ್ಕಾಗಿ ಇಂಥ ಲೈವ್ಗಳನ್ನು ಮಾಡ್ತಾ ಇದೀವಿ. ಇಲ್ಲಾಂದ್ರೆ ಇದು FIR ಆಯ್ತು, ನಾವೊಂದಿಷ್ಟು ಖರ್ಚು ಮಾಡಿ ಆಯ್ತು ನಮ್ಮ ಹಣ. ಯಾಕಂದ್ರೆ ನ್ಯಾಯಾಲಯಕ್ಕೆ ಹೋಗ್ಬೇಕಾದ್ರೆ ನೋಡಿ, ಸುರೇಂದ್ರ ರಾಜ್ ಅವ್ರದ್ದು ಎಷ್ಟು ಸಾರಿ, ಒಂದು 8-9 ಸಾರಿ ಹೋಗಿದ್ದೀರಲ್ಲ, ಕಮ್ಮಿ ಅಂದ್ ಕಮ್ಮಿ. ಅವ್ರದ್ದು ವಿಸಿಟು ಒಂದು ಅರ್ಧ ಅರ್ಧ ದಿವಸ ವೇಸ್ಟ್ ಅಲ್ವಾ ಅವ್ರದ್ದು. ಆಮೇಲೆ ಅಡ್ವೊಕೇಟ್ಗೆ ಫೀಸು ಅದು ಎಷ್ಟೇ ಇರಲಿ, 1,000 ಇರಲಿ, 10,000 ಇರಲಿ, whatever may be amount, but it is an expensive. ಇದು ಯಾರು ಮಾಡಬೇಕಾಗಿದ್ದು? ಸಮಾಜದ ಸ್ವಾಸ್ಥ್ಯಕ್ಕಾಗಿ ಪೊಲೀಸರು ಮಾಡಬೇಕಾದಂತಹ ಕೆಲಸ. ನಾವು ಜನಗಳ ಒಳ್ಳೇದಕ್ಕಾಗಿ PCR ವರೆಗೆ ಹಾಕ್ಬಿಟ್ಟು ಮುಂದುವರಿಸ್ತಾ ಇದೀವಿ. ಆದ್ರೆ ಇನ್ನೊಂದು ತೊಂದರೆ ಇದೆ. ಈಗ FIR ಆಗಿದೆ. FIR ಆದ ತಕ್ಷಣ ಹೇಗೆ ಪ್ರಕ್ರಿಯೆ ನಡೀತೆ ಹೇಳ್ತೀನಿ. ಇಲ್ಲೂ ನಮ್ಗೆ ತೊಂದರೆ ಇದೆ. ತನಿಖೆ ಮಾಡೋರು ಯಾರು? ಇದೇ ಪೊಲೀಸರು. ಈಗ ಚಾರ್ಜ್ ಶೀಟ್ ಸಬ್ಮಿಟ್ ಮಾಡ್ಬೇಕಾದ್ರೆ ಯಾವ ತರ ಬೇಕಾದ್ರೂ ಅದನ್ನ ಬದಲಿಸಬಹುದು, ಅಷ್ಟು ಅವಕಾಶ ಇದೆ ಅವರಿಗೆ. ನಿಮ್ಮ ಹತ್ರ ಇರೋ ದಾಖಲೆಗಳು ಏನಿರ್ಬೋದು, ನೀವು ಮತ್ತೆ ನ್ಯಾಯಾಲಯದಲ್ಲಿ ನಿಮ್ಗೆ ಏನು ಆರ್ಗ್ಯುಮೆಂಟಿಗೆ ಬಂದಾಗ ನಿಮ್ಗೆ ಆಪೋಸಿಟ್ ಇವನು ಅಡ್ವೊಕೇಟ್ ಅಂತ ಅದು ಕೇಳಿದಾಗ ನೀವು ಹೇಳೋದು ಬರುತ್ತೆ, ಪ್ರಮೇಯ ಬರುತ್ತೆ. ಇಲ್ಲ ಅಂದ್ರೆ ಯಾವ ರೀತಿಯಲ್ಲಿ ಬೇಕಾದ್ರೂ ನೀವು ಡೈಲ್ಯೂಟ್ ಮಾಡ್ಬೋದು, ಬೇಕಾದ್ರೆ ಸೆಕ್ಷನ್ಸ್ ಅನ್ನೇ ಡ್ರಾಪ್ ಮಾಡ್ಬೋದು. ಇವಾಗ ಯಾವ ಸರ್ ಸೆಕ್ಷನ್ಸ್ ಹಾಕಿದ್ದಾರೆ? ಒಂದ್ ನಿಮಿಷ ನಿಮ್ಗೆ ಹೇಳ್ಬಿಡ್ತೀನಿ ಯಾವ್ದು 3 ಸೆಕ್ಷನ್. ಒಂದು 316 ಹಾಕಿದ್ದಾರೆ, 316(2) criminal breach of trust ಅಂದ್ರೆ ನಂಬಿಕೆ ದ್ರೋಹ. ಎರಡನೇದು 318 cheating with inducement delivery.
ಆಮೇಲೆ 390, 390.
3 ಇನ್ನೊಂದು 319 ಪರ್ಸನೇಷನ್ ಅಂದ್ರೆ ಇಂಪರ್ಸನೇಷನ್ ಅಂತಾರೆ. ಇಂಪರ್ಸನೇಷನ್ ಅಂದ್ರೆ ನಾನು ಅದು ಅದೇ Yes sir, yes sir, ಇರಿ ಆಯ್ತು ಮುಗ್ದೋಯ್ತು.
Sir, next meter sir.
ಇಂಪರ್ಸನೇಷನ್, ಈ 3 ಸೆಕ್ಷನ್ ಹಾಕಿದ್ದಾರೆ. ಇರಲಿ, ಅಷ್ಟು ಹಾಕಿದ್ದಾರೆ. ಇಲ್ಲೂ ಅಷ್ಟೇ ಅಧಿಕಾರಿಗಳನ್ನ ಡ್ರಾಪ್ ಮಾಡಿದ್ದಾರೆ. ಇದರಲ್ಲಿ ಯಾವುದು TTMC ಯಾರಿದ್ದಾರೆ ಅಂದರೆ BMTC ಕೆಳಗಡೆ ಬರುತ್ತೆ ಇದು. ಅವರ ಅಧಿಕಾರಿಗಳು ಪಾತ್ರ ಇದೆ ಇದರಲ್ಲಿ. ಯಾಕಂದ್ರೆ ಅವ್ರು ಕಾಂಟ್ರಾಕ್ಟ್ ಕೊಟ್ಟಿಲ್ಲ, ಕಾಂಟ್ರಾಕ್ಟ್ ಕೊಟ್ಟಿದ್ದನ್ನ ಸರಿಯಾಗಿ ಅವರು ಇಂಪ್ಲಿಮೆಂಟ್ ಮಾಡಿಸಿಲ್ಲ, ಈ ಥರದ ಸಮಸ್ಯೆ ಇದೆ. ಅದು ಇಲ್ಲದೇನೆ ಅವ್ರು ನೇರವಾಗಿ ಭಾಗವಹಿದ್ರೆ ಅವ್ರನ್ನ ಡ್ರಾಪ್ ಮಾಡಿಬಿಟ್ಟಿದ್ದಾರೆ FIR ಇಂದ.
ನಾವು ಜಾಯ್ನ್ ಆಗ್ಬಿಡ್ತೀರಿ ನಾವು.
ಸೊ ಈ ಥರ ನಮ್ಮ ವ್ಯವಸ್ಥೆ. ನಿಮ್ಮ ಹತ್ರ ಹಣ ಮತ್ತು ಪ್ರಭಾವ ಇದೆಯಾ, ನೀವು ಹೇಗೆ ಬೇಕಾದರೂ ಯಾವ ಸಮಸ್ಯೆಯಿಂದಾದರೂ ಆರಾಮದಲ್ಲಿ ಹೊರಗಡೆ ಬರ್ಬೋದು. ಇದು ನಮ್ಮ ಸದ್ಯಕ್ಕೆ ವ್ಯವಸ್ಥೆ. ಈಗ ಮಂಜುನಾಥ್ ಏನಾದ್ರು ಮಾತಾಡಿದ್ರೆ ಮಾತಾಡಿ, ಯಾಕೆ ತುಂಬ ನಾವು ಇದ್ರ ಬಗ್ಗೆ ಮಾತಾಡ್ತಾ ಹೋದ್ರೆ ವಾರಗಟ್ಟಲೆ ನಾವು ಮಾತಾಡ್ಬೇಕಾಗುತ್ತೆ.
ನಮಸ್ಕಾರ. ಇವತ್ತಿನ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ವಿವರವಾಗಿ ತಿಳಿಸಿದೀವಿ. ಇವತ್ತು ಪೊಲೀಸರು ಜನಸ್ನೇಹಿ ಆಗಬೇಕಾಗಿರುವಂತಹ ಪೊಲೀಸರು ಇವತ್ತು ಜನ ವಿರೋಧಿ ಕೆಲಸಗಳನ್ನ, ಭ್ರಷ್ಟಾಚಾರದ ಪರವಾಗಿ ಮಾಡೋರನ್ನ, ಕ್ರಿಮಿನಲ್ಗಳ ಪರವಾಗಿ ಮಾಡ್ತಾ ಇದ್ದಾರೆ.
ನೀವು ಹೋಗಿ ಸಲ ಎಲ್ಲಿ ಕೊಡಿ, ನನಗೇನು ಕೆಲಸ ಇಲ್ಲ,
ಹಾಗೆ ಜೊತೆ ಜೊತೆನಲ್ಲಿ ಯಾರು ಅಮಾಯಕರಿದ್ದಾರೆ ಅವ್ರ ವಿರುದ್ಧ ಒಂದು ರೀತಿಯಲ್ಲಿ ದೂರು ದಾಖಲಿಸೋದು, ಅವ್ರನ್ನ ಬೆದರಿಸೋದು, ಅವ್ರನ್ನ ಅನಾವಶ್ಯಕವಾಗಿ ಬಂದು ಯಾವುದೇ ನೋಟಿಸ್ ಇಲ್ದಲೆ ಸ್ಟೇಷನ್ ಕರೆದು ಕೂರಿಸ್ಕೊಳ್ಳುವಂಥದ್ದು, ಈ ನಿಯಮಗಳ ಉಲ್ಲಂಘನೆಗಳನ್ನ ಮಾಡ್ತಾ ಇವತ್ತು ಜನದ್ರೋಹಿಯಾಗಿ ಮಾಡ್ತಾ ಇವತ್ತು ಪೊಲೀಸ್ ಇಲಾಖೆ ಈ ವಿಶ್ವಾಸವನ್ನ ಕಳ್ಕೊಳ್ತಾ ಇದೆ, ಜನರ ವಿಶ್ವಾಸನ ಕಳ್ಕೊಂಡು ಕೆಲಸ ಮಾಡ್ತಾ ಇದೆ.
ಹೋಗಿ ಹಿಂದೆ.
ಹಾಗಾಗಿ ಇವತ್ತೇನ್ ಪ್ರಕರಣ ಇವತ್ತೇನು ಹೇಳಿದ್ರು, ಇವತ್ತೊಂದು ಈ ಪ್ರಕರಣದಲ್ಲಿ ಒಬ್ಬ ಕ್ರಿಮಿನಲ್ ಸಾರ್ವಜನಿಕ ಸಂಸ್ಥೆ ಒಳಗಡೆ, ಸಾರ್ವಜನಿಕ ಸ್ಥಳದಲ್ಲಿ, ಅಂದ್ರೆ ಒಂದು BTS bus stand ಅಲ್ಲಿ ಪಾರ್ಕಿಂಗ್ ನಲ್ಲಿ ಸುಲಿಗೆ ಮಾಡ್ತಾ ಇದ್ದು. ಯಾಕೆ ಸುಲಿಗೆ ಅಂತಂದ್ರೆ ಅಧಿಕೃತವಾಗಿ ಅವರು ಪಾರ್ಕಿಂಗ್ ಕಲೆಕ್ಟ್ ಮಾಡಬೇಕು ಅಂತ ಆ ಸಂಸ್ಥೆ ಆದೇಶ ಆಗಿದ್ರೆ, ಸುತ್ತೋಲು ಆಗಿದ್ರೆ ಟೆಂಡರ್ ಕರೆದಿ ಇಷ್ಟು ಕಲೆಕ್ಟ್ ಮಾಡಬೇಕು ಅಂತ ಹೇಳಿರ್ತಾರೆ. ಅದಕ್ಕೆ ವಿರುದ್ಧವಾಗಿ ಯಾವುದೇ ರೀತಿ ಟೆಂಡರ್ ಅನ್ನು ಕೊಡದಲ್ಲೇ, ತಗೊಳ್ಳದಲ್ಲೇನೆ, ಸಾರ್ವಜನಿಕರಿಂದ ರಸೀದಿನೂ ಕೊಡದಲ್ಲೇ, ರಸೀದಿ ಕೊಟ್ಟು, ಸುಳ್ಳು ರಸೀದಿಗಳನ್ನ ಕೊಟ್ಟು, ಅಂದ್ರೆ ಫ್ಯಾಬ್ರಿಕೇಟ್ ಮಾಡಿ ಕೊಟ್ಟು ಮಾಡುವಂತ ಪ್ರಕರಣಗಳನ್ನ ಈ ಸುಧಾಕರ್ ಅನ್ನೋ ವ್ಯಕ್ತಿ ಮಾಡ್ತಾ ಇದ್ದಾನೆ.
ಎಲ್ಲಿಗೆ ಹೋಗಿದ್ದಾರೆ?
ಆದ್ರೆ ಹೇಳ್ದಾಗೆ ಸುಧಾಕರ್ ಅನ್ನೋ ವ್ಯಕ್ತಿ ಇದೊಂದೇ ಅಲ್ಲ, ಈಗಾಗಲೇ DC ಆಫೀಸಲ್ಲಿ ಕೂಡ ಈ ತರ ನಕಲು ಮಾಡ್ತಿದ್ದ.
ಹೋಗಂದ್ರೆ ಏನ್ ಟೆನ್ಷನ್ ಮಾಡ್ಕೋತೀರಾ? ವೆಯ್ಟ್ ಮಾಡ್ಲಿ, ಆಯ್ತು.
DC ಆಫೀಸಿನ ಅಡಿರ ಒಂದು ಜಿಲ್ಲಾಧಿಕಾರಿಯ ಕಚೇರಿಯಲ್ಲಿ ಇದೇ ರೀತಿಯಾಗಿ ಕಾನೂನು ಬಾಹಿರರು ಸುಲಿಗೆ ಮಾಡ್ತಿದ್ದ.
ನಾನು 11:45 ಅಂತ ಹೇಳಿದ್ದೀನಿ.
ಅದನ್ನ ನಾವು
ಎಷ್ಟು ಟೈಮು? ಅದೇ 11:15 ಇಲ್ಲಿಂದ.
ಹಿಡಿದು ನಕಲಿ ಮಾಡ್ತೇನೆ ಅಂತ ಹಿಡಿದು ನಾವು ಅದನ್ನ ನ್ಯಾಯಾಲಯಕ್ಕೆ FIR ದಾಖಲಿಸಿ ಅಲ್ಸೂರ್ ಗೇಟ್ ಪೊಲೀಸ್ ಸ್ಟೇಷನ್ ದೂರು ಕೊಟ್ಟು ಇದು ಮಾಡಿದ್ವಿ. ಅಲ್ಲೂ ಕೂಡ ಆತನಿಗೆ ಬೇಲ್ ಸಿಕ್ಕಿರ್ಲಿಲ್ಲ. ಮೊದಲನೇ ಹಂತದಲ್ಲಿ ಸಿಕ್ಕಿಲ್ಲ, ಎರಡನೇ ಹಂತದಲ್ಲಿ ಸಿಕ್ಕಿಲ್ಲ. DC ಕೂಡ ಆಶ್ಚರ್ಯಪಟ್ಟರು, ನನ್ನ ಕಾಂಪೌಂಡ್ ಒಳಗಡೆ ಇಂಥ ಒಂದು ಕೃತ್ಯ ನಡೀತಾ ಇದೆಯಾ ಅಂತ ಹೇಳಿ ಇದು ಮಾಡಿದ್ರು. ಅಲ್ಲೂ ಕೂಡ ಆತನ ಬಂಧಿಸಲಿಲ್ಲ. ಕಾಗ್ನಿಸಬಲ್ ಇದ್ರು ಅವನ ಬೇಲ್ ತೊಗೊಳೋದಕ್ಕೆ ಅವಕಾಶ ಮಾಡಿಕೊಟ್ರು ಈ ಜಯನಗರ ಪೊಲೀಸ್ನವರು. ಆ ನಂತರದಲ್ಲಿ ತಿಲಕ್ ನಗರದಲ್ಲೂ ಒಂದ್ಸರಿ ಇದು ಮಾಡಿದ್ವಿ, ಅಲ್ಲೂ ಕೂಡ ಅವನನ್ನ ಬಂಧಿಸಲಿಲ್ಲ. ಆಮೇಲೆ BDA complex, ಇಲ್ಲಿ ಬನಶಂಕರಿ BDA complex ಏನಿದೆ ಅಲ್ಲೂ ಕೂಡ ನಕಲಿ ವಸೂಲಿ ಮಾಡ್ತಿದ್ದ. ಅಲ್ಲೂ ಕೂಡ ಅಧಿಕಾರಿ ಶಾಮೀಲಾಗಿ ಮಾಡ್ತಾ ಇದ್ರು, ಅದ್ರ ಬಗ್ಗೆ ಹೇಳಿದ್ರು. ಹಾಗೆ ಈ ಪ್ರಕರಣಗಳಲ್ಲಿ ನಡೀತಾ ಇರುವಂತದ್ದು.
ಈ ಎಲ್ಲಾ ಸ್ಟೇಷನ್ ಕೂಡ ಇಲ್ಲಿ ಬಂಧಿಸಬೇಕೆ, ಜೈಲಿಗೆ ಕಳಿಸ್ಬೇಕಾಗಿದ್ದಂತ ಈ ಪೊಲೀಸ್ನವರು, Ulsoor gate police, Jayanagar police station, Tilak Nagar police station, ಇದೇ ಬನಶಂಕರಿಯಲ್ಲಿ ಎರಡನೇ ಪ್ರಕರಣ ಅದೇ ವ್ಯಕ್ತಿ ಮೇಲೆ. ಇಷ್ಟಾದ್ರೂ ಕೂಡ ಈತನ ಬಂಧಿಸ್ತಿಲ್ಲ. ಈಗಲೂ ನಮ್ಗೆ ಬಂಧಿಸ್ತಾರೆ ಅಂತ ವಿಶ್ವಾಸ ಇಲ್ಲ. ಯಾಕೆಂದ್ರೆ ಇವತ್ತೊಂದು ನಾವು ಪ್ರಕರಣ ದೂರು ಕೊಟ್ರೆ ಇವತ್ತೊಂದು ಗಿರಾಕಿ ಕೊಟ್ಟಂಗೆ ಅನ್ನಂಗೆ ಆಗ್ಬಿಟ್ಟಿದೆ ಇವತ್ತು. ಯಾಕಂದ್ರೆ ಅವ್ರು ಬಂಧಿಸಿಲ್ಲ ಅಂದಾಗ ಸಹಜವಾಗಿ ಅದೇ ಪ್ರಶ್ನೆ ಬರುತ್ತೆ, ಯಾಕೆ ಕಾನೂನು ಪಾಲನೆ ಮಾಡ್ತಾ ಇಲ್ಲ ಪೊಲೀಸ್ನವರು ಅನ್ನೋದು. ಯಾಕಂದ್ರೆ ಎಬಿಚುವಲ್ ಅಫೆಂಡರ್ ಆಗಿದ್ದಾನೆ, ಸರ್ಕಾರಕ್ಕೆ ಮೋಸ ಮಾಡ್ತೀಯಾನೆ. ಜೊತೆನಲ್ಲಿ ಅವ್ರು ಹೇಳಿದಾಗೆ ಸರ್ಕಾರಿ ಸಿಬ್ಬಂದಿಗಳು ಎಲ್ಲೆಲ್ಲ ಜಯನಗರ BDA complex ಸರ್ಕಾರದ ಅಧೀನದ ಸಂಸ್ಥೆ, ಅದೇ ರೀತಿಯಾಗಿ DC office ಸರ್ಕಾರದ ಕಾಂಪೌಂಡ್ ಒಳಗಡೆ, BDA complex ಅದು ಸರ್ಕಾರದ ಒಂದು BDA ಅಂಗಸಂಸ್ಥೆ ಸರ್ಕಾರದ. ಅದೇ ರೀತಿಯಾಗಿ BMTC Banashankari ಅದು BDA ಸಂಸ್ಥೆ. ಅಂದ್ರೆ ಈ ಎಲ್ಲಾ ಸಂಸ್ಥೆಗಳ ಅಡಿನಲ್ಲಿ ಈ ಕಟ್ಟಡಗಳ ಒಳಗಡೆ ಇದು ಸರ್ಕಾರದ ಸುಪರ್ದಿನಲ್ಲಿರುವಂತಹ ಸಂಸ್ಥೆಗಳು, ಅಲ್ಲಿ ಅಧಿಕಾರಿಗಳ ಶಾಮೀಲಾತಿ ಇಲ್ದಲೆ ಇದು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಇವತ್ತಿನವರೆಗೂ ಅಧಿಕಾರಿಗಳನ್ನ ಇವರು ಫಿಕ್ಸ್ ಮಾಡ್ತಾ ಇಲ್ಲ. ಯಾಕಂದ್ರೆ ಅಧಿಕಾರಿಯಿಂದ ನೀನ್ ಕಲೆಕ್ಟ್ ಮಾಡ್ಕೋ, ಸುಲಿಗೆ ಮಾಡ್ಕೋ, ನಾನು ಇಷ್ಟು ನಿನಗೆ ನೀನ್ ಇಷ್ಟು ತಗೋ, ನನಗೆ ಇಷ್ಟು ಕೊಡು ಅಂತ ಹಂಚ್ಕೊಂಡ್ಬಿಟ್ಟಿರ್ತಾರೆ ಅಲ್ಲಿ. ಹಾಗಾಗಿ ಅದಾಗ್ತಿದ್ದಂಗೆ ಇವರು ಅವರು ಅದ್ರ ಪಾರ್ಟಿ ಆಗ್ಲೇಬೇಕು. ಶಾಮೀಲಾತಿ 120B ಏನು IPS ಇತ್ತು, ಅದೇ ರೀತಿ ಇವರೆಲ್ಲ ಶಾಮೀಲಾಗಿ ಮಾಡಿರುವಂತ ಅಪರಾಧಗಳು, ಸಾಮೂಹಿಕ ಅಪರಾಧಗಳು ಇವರೆಲ್ಲ ವ್ಯಕ್ತಿಗಳಾಗಿ. ಆದ್ರೆ ಇವೆಲ್ಲ ಎಲ್ಲ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಇವತ್ತಿನವರೆಗೂ ಒಬ್ಬ ಸರ್ಕಾರಿ ಅಧಿಕಾರಿಗಳನ್ನ ಈ ಪೊಲೀಸ್ನವರು, ಭ್ರಷ್ಟ ಪೊಲೀಸ್ ಏನಿದ್ದಾರೆ ಅವರು ಅವ್ರನ್ನ ಫಿಕ್ಸ್ ಮಾಡ್ತಾ ಇಲ್ಲ. ಹಾಗಾಗಿ ಇವತ್ತು ಪೊಲೀಸ್ನವರು ರಾಜಾರೋಷವಾಗಿ ನಾ ಏನ್ ಬೇಕಾದ್ರೂ ಮಾಡ್ತೀನಿ, ನನ್ನ ಕೈಯಲ್ಲಿ ಕಾನೂನಿದೆ, ನನ್ನ ಕೈಯಲ್ಲಿ FIR ಹಾಕೋದಿದೆ, FIR B report ಹಾಕೋದಿದೆ, ನಾನು ಅರೆಸ್ಟ್ ಮಾಡ್ತೀನಿ ಅಥವಾ ಬಿಡ್ತೀನಿ ಅನ್ನುವಂಥ ಅವರ ಮೂಗಿನ ನೇರಕ್ಕೆ ಅವರ ಮರ್ಜಿನಲ್ಲಿ ಇವತ್ತು ಕಾನೂನುಗಳನ್ನ ದುರ್ಬಳಕೆ ಆಗ್ತಾ ಇರೋದು ನಿಜಕ್ಕೂ ಶೋಚನೀಯ ಸ್ಥಿತಿ. ಹಾಗಾಗಿ ಕಾನೂನುಗಳನ್ನ ಬಲಪಡಿಸಬೇಕು ಅಂತಂದ್ರೆ ಕಾನೂನು ಬಲಪಡಿಸೋದಕ್ಕೆ ಒಂದು ಪ್ರಾಮಾಣಿಕ ಸರ್ಕಾರ ಬಂದ್ರೆ ಮಾತ್ರ ಇವನ್ನೆಲ್ಲ ಸರಿ ಮಾಡ್ಲಿಕ್ಕೆ ಸಾಧ್ಯ. ಹಾಗಾಗಿ ಪ್ರಾಮಾಣಿಕ ಸರ್ಕಾರ ಬರಬೇಕು ಅಂದ್ರೆ ಸಾರ್ವಜನಿಕರು ತಮ್ಮ ಪ್ರಾಮಾಣಿಕವಾಗಿ ಪ್ರಾಮಾಣಿಕ ವ್ಯಕ್ತಿಗೆ ಮತ ಮಾಡಿದ್ರೆ ಮಾತ್ರ ಅದು ಸಾಧ್ಯ ಆಗುತ್ತೆ. ಹಾಗಾಗಿ KRS ಪಕ್ಷ ಈ ದಿಕ್ಕಿನಲ್ಲಿ ಭ್ರಷ್ಟಾಚಾರ ಮುಕ್ತ, ಲಂಚ ಮುಕ್ತ ಕರ್ನಾಟಕ ನಿರ್ಮಾಣ ಮಾಡಬೇಕು ಅಂತ ಒಂದು ಅಜೆಂಡಾ ಇಟ್ಕೊಂಡು ನಾವು ಇವತ್ತು ಸಾರ್ವಜನಿಕರ ಮುಂದೆ ಬಂದಿದ್ದೀವಿ. ಹಾಗಾಗಿ ನೀವೆಲ್ಲರೂ ಎಷ್ಟು ಬೇಗ ಇದನ್ನ KRS ಪಕ್ಷವನ್ನು ಬೆಂಬಲಿಸಿ ಅವ್ರ ಜೊತೆಯಲ್ಲಿ ಬಂದು ಅಧಿಕಾರಕ್ಕೆ ಬರಕ್ಕೆ ಕಾರಣ ಆಗ್ತೀರಾ. ಆ ಮೂಲಕ ಕಾನೂನುಗಳ ದುರ್ಬಳಕೆ ಆಗ್ತಾ ಇರೋರನ್ನ ನಾವು ಜೈಲಿಗೆ ಕಳಿಸ್ಬೋದು. ಆ ಮೂಲಕ ಸಾರ್ವಜನಿಕರು ಸ್ವಚ್ಛಂದವಾಗಿ ನಿರ್ಭೀತಿಯಿಂದ ಜೀವನ ಮಾಡೋದಕ್ಕೆ ಒಂದು ಅವಕಾಶ ಆಗುತ್ತೆ. ದಯವಿಟ್ಟು KRS ಪಕ್ಷಕ್ಕೆ ಬನ್ನಿ, ಸೇರ್ಕೊಳ್ಳಿ, ನೀವು ಕೂಡ ಅಭ್ಯರ್ಥಿಯಾಗಿ ನೀವು ಗೆಲ್ಲಿ ಅಂತ ನಾನು ಕೇಳ್ಕೊತೀನಿ.
ಕೊನೆಯಲ್ಲಿ ಒಂದು ಇಂಪಾರ್ಟೆಂಟ್ ವಿಷಯ ಹೇಳಿ ಮುಗಿಸ್ತೀವಿ ಲೈವು. ಈ RGS enterprises ಮಾಲೀಕ ಯಾರಾದ್ರು ಸುಧಾಕರ್ ಅನ್ನೋರು, ನಾನು ಆವಾಗಲೇ ಹೇಳಿದೆ, ಒಂದು 5-6 FIRಗಳಾಗಿದೆ ಈ ಹಿಂದೆನೂ. ಆ್ಯಂಡ್ ಸೇಮ್ ಅಫೆನ್ಸಸ್ ಏನು ಮಾಡ್ತಾರೆ ಅದೇನೆ, ಪಾರ್ಕಿಂಗಲ್ಲಿ ಏನೇನು ಅಕ್ರಮ ಮಾಡಬೇಕು ಅದು. ನಾವು ಇದ್ರ ಮೇಲೆ ಹಳೆ 5 FIRಗಳು ತೊಗೊಂಡ್ಬಿಟ್ಟು GST, income tax, ಆಮೇಲೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್, BBMP, BDA ಇಷ್ಟು ಜನರಿಗೆ, ಅದರಲ್ಲಿ BDA ಮತ್ತು BBMPಗೆ ಇವರನ್ನ ಬ್ಲ್ಯಾಕ್ ಲಿಸ್ಟಿಗೆ ಸೇರಿಸಿ ಅಂತ ಹೇಳಿ ಲೆಟರ್ ಕೊಟ್ಬಿಟ್ಟು 1 ವರ್ಷ ಆಗಿದೆ. ಆದರೆ ಮತ್ತೆ ಮತ್ತೆ ಇವರಿಗೇನೆ ಕಾಂಟ್ರಾಕ್ಟ್ ಕೊಡ್ತಾ ಇದ್ದಾರೆ. ನಮ್ಮ ವ್ಯವಸ್ಥೆ ಬಗ್ಗೆ ನಾನು ಓವರ್ ಆಲ್ ಹೇಳ್ಬೇಕಾದ್ರೆ, ನಾವು ಬರೀ ಪೊಲೀಸ್ ಬಗ್ಗೆ ಎಲ್ಲ ಹೇಳೋದು, ಟೋಟಲ್ ನೆಕ್ಸಸ್ ಹೆಂಗಿದೆ ಅಂದ್ರೆ ಇಡೀ ವ್ಯವಸ್ಥೆದು 4-5 FIR ಆದ್ರೂ ಮತ್ತೆ ಅವರಿಗೆ ಟೆಂಡರ್ಗಳನ್ನ ಕೊಡ್ತಾ ಇದ್ದಾರೆ.
ಆಕೆನ
ಒಂದು GST GST ಇದೆಲ್ಲ ಎಲ್ಲಿದ್ದಾರೆ ಇನ್ಕಮ್ ಟ್ಯಾಕ್ಸ್ ಅವರೆಲ್ಲ, ಇವರೆಲ್ಲ ಅಕ್ರಮ ಹಣ ಸಂಪಾದನೆ ಮಾಡ್ತಾ ಇದಾರಲ್ಲ. ಇಲ್ಲ ED ಅವರಿಗೆಲ್ಲ ತಕ್ಷಣ ಎಚ್ಚರ ಆಗುತ್ತೆ, ಎಲ್ಲೋ ಇದು ಬರುತ್ತೆ ಅಂತ. ಇಲ್ಲ ಸರ್ಕಾರಕ್ಕೆ ಬರ್ಬೋದು, ನಾವು ಸರ್ಕಾರಕ್ಕೆ ಬರ್ದಿದೀವಲ್ಲ, ಈ ತರ ಪಾರ್ಕಿಂಗ್ ಅಲ್ಲಿ ಇದು ನಡೀತಾ ಇದೆ, ಈ ತರ ದಂಧೆಗಳು ನಡೀತಾ ಇದೆ ಅಂತ. ಸೊ ಇಷ್ಟು ಜನಸಾಮಾನ್ಯರು ಹೇಳ್ತಾ ಇರೋದು, ನೀವು ದಯವಿಟ್ಟು ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅನ್ನೋದನ್ನ ಒಂದು ನಿಮಿಷದಲ್ಲಿ ನಿರ್ಧಾರ ಮಾಡಬೇಡಿ. ನಮ್ಮ ಕೆಲಸಗಳನ್ನ ನೀವು ದಯವಿಟ್ಟು ಒಂದು ವಿಡಿಯೋ ಬಂದ್ರೆ ಒಂದು 5 ನಿಮಿಷ ಆದ್ರೂ ನೋಡಿ. ಕೆಲವರಿಗೆ ಚಟ ಇದೆ, ಅರ್ಧ ಸೆಕೆಂಡು ಸಾರಿ ಅರ್ಧ ನಿಮಿಷ ನೋಡ್ತಾರೆ, ಯಾಕಂದ್ರೆ ಅಲ್ಲಿ ಆವರೇಜ್ ವ್ಯೂ ಟೈಮ್ ನೋಡ್ತೀವಿ, ತಕ್ಷಣ ಒಂದು ಕಮೆಂಟ್ ಹಾಕ್ಬಿಡೋದು. ಅಲ್ಲಿ ಏನಾಗುತ್ತೆ ಮುಂದಕ್ಕೆ ಏನಾಗಿ ಮಾಡಿದೀವಿ ಅದೆಲ್ಲ ಏನೂ ನೋಡಲ್ಲ, ಟೈಮ್ ಇಲ್ಲ ಯಾರಿಗೂ. ಆದರೆ ಕಮೆಂಟ್ ಮಾಡೋಕ್ಕೆ ಅಷ್ಟು ಟೈಮ್ ಇದೆ. ಸೊ ಇಷ್ಟು ಹೇಳ್ತಾ ನಮ್ಮ ಜೊತೆ ಇವತ್ತು ಬಂದಿರ್ತಾ ಮತ್ತೆ ಆವತ್ತು ಯಾವ ಕಾರ್ಯಾಚರಣೆ ಮಾಡಕ್ಕೆ ಆಲ್ಮೋಸ್ಟ್ ನಮ್ಮ ಟೀಮೇ ಇದ್ದಿದ್ದು, ಅದ್ರ ಜೊತೆ ರೋಲ್ಯಾಂಡ್ ಅವರು ಇದ್ರು. ಸೊ ಎಲ್ರಿಗೂ ಧನ್ಯವಾದ ಹೇಳ್ತಾ ಇದ್ವಿ. ಎಲ್ಲ ಸಹ ಇದೆ, ಅಲ್ಲಿಗೆ ಹೋಗ್ತಾ ಇದೀವಿ ಮಹಾಜರ್ಗಾಗಿ. ಓಕೆ, ಧನ್ಯವಾದ.
ತಾಲೂಕು ಆಫೀಸ್ಗೆ.